ಅರ್ಜುನನ ಮದುವೆಯ ವಾರ್ಷಿಕೋತ್ಸವ, ಮನೆಯಲ್ಲಿ ಸೂತಕದ ಛಾಯೆ. ಅರ್ಜುನನ ಬರುವಿಕೆಯಲ್ಲಿ ಕೃಷ್ಣಪ್ರಿಯ. ಎಲ್ಲವೂ ಅಂದುಕೊಂಡಂತೆ ನಡೆದಿದ್ದರೆ ಜುಲೈ ಇಪ್ಪತ್ತೆರಡರ ಸೋಮವಾರ ಅರ್ಜುನ್ ತನ್ನ ಪತ್ನಿ ಜೊತೆ ವಿವಾಹ ವಾರ್ಷಿಕೋತ್ಸವ ಆಚರಿಸಿಕೊಳ್ಳಬೇಕಿತ್ತು. ಆರು ತಿಂಗಳ ಕಂದಮ್ಮನಿಗೆ ಆಟಿಕೆ ಜೊತೆ ಪತ್ನಿಗೂ ಸೀರೆ ಕೊಡಿಸುವುದಾಗಿ ಆತ ಹೇಳಿಕೊಂಡಿದ್ದ. ಆದರೆ ಶಿರೂರು ಗುಡ್ಡ ಕುಸಿತದ ಪರಿಣಾಮ ಮದುವೆಯಾದ ಎರಡು ವರ್ಷ ಕಳೆಯುವುದರೊಳಗೆ ಆತನ ಬದುಕು ನರಕವಾಯಿತು. ಜೊಯ್ಡಾದಿಂದ ಕೇರಳಕ್ಕೆ ಲಾರಿ ಚಲಾಯಿಸಿಕೊಂಡು ಹೋಗುತ್ತಿದ್ದ ಮೂವತ್ನಾಲ್ಕು ವರ್ಷದ ಅರ್ಜುನ್ ಶಿರೂರು ಹೋಟೆಲ್ಗೆ ತೆರಳುವ ಮುನ್ನ ತನ್ನ ಪತ್ನಿ ಇಪ್ಪತ್ನಾಲ್ಕು ವರ್ಷದ ಕೃಷ್ಣಪ್ರಿಯಾಗೆ ಫೋನ್ ಮಾಡಿದ್ದ. ಜುಲೈ ಹದಿನಾರರ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಆತನ ಫೋನ್ ಸ್ವೀಕರಿಸಿದ್ದ ಕೃಷ್ಣಪ್ರಿಯ ಮಗುವಿನ ಕೀಟಲೆಯ ಬಗ್ಗೆ ಹೇಳಿಕೊಂಡಿದ್ದಳು. ಆಗ ಮಗುವಿಗೆ ಆಟಿಕೆ, ಬಟ್ಟೆ ಕೊಡಿಸುವ ಭರವಸೆಯನ್ನ ಆತ ನೀಡಿದ್ದ. ಚಾಲಕ ವೃತ್ತಿ ಬಿಟ್ಟು ಬೇರೆ ಬದುಕು ನಡೆಸುವ ಬಗ್ಗೆಯೂ ಮಾತನಾಡಿದ್ದ. ತಂಗಿಯ ಮದುವೆ ಮಾಡಬೇಕು, ಹೊಸ ಮನೆ ಕಟ್ಟಬೇಕು ಎಂದು ಸಹ ಭಾವುಕನಾಗಿ ಹೇಳಿಕೊಂಡಿದ್ದ. ಅರ್ಜುನ್ ಹಾಗೂ ಕೃಷ್ಣಪ್ರಿಯ ಪ್ರೀತಿಸಿ ಮದುವೆ ಆಗಿದ್ದರು. ಅವರ ಪ್ರೀತಿಯ ಬಗ್ಗೆ ಮನೆಯವರಿಗೆ ತಿಳಿಸಿ ಅವರನ್ನು ಒಪ್ಪಿಸಿ ಆತ ಸಪ್ತಪದಿ ತುಳಿದಿದ್ದ. ಹೀಗಾಗಿ ನಿತ್ಯ ಐದಾರು ಬಾರಿ ಫೋನ್ ಮಾಡಿ ಪತ್ನಿಯ ಜೊತೆ ಮಾತನಾಡುತ್ತಿದ್ದ. ಸಮಯ ಸಿಕ್ಕಾಗಲೆಲ್ಲ ಮಗುವಿನ ಜೊತೆ ಕಾಲ ಕಳೆಯುತ್ತಿದ್ದ. ಕೊನೆಯದಾಗಿ ಮಾತನಾಡಿದಾಗ ಪತ್ನಿ ಆತಂಕ ವ್ಯಕ್ತಪಡಿಸಿದ್ದು, ನಾಳೆ ಬೆಳಗಾಗುವುದರೊಳಗೆ ಅಲ್ಲಿರುತ್ತೇನೆ ಎಂದು ಧೈರ್ಯ ತುಂಬಿದ್ದ. ಅದಾಗಿ ಇಪ್ಪತ್ತು ನಿಮಿಷದ ಒಳಗೆ ಆತ ಇನ್ನಿಲ್ಲ ಎಂಬ ಆಘಾತದ ಸುದ್ದಿ ಕೃಷ್ಣಪ್ರಿಯಾಳ ಕಿವಿಗೆ ಬಿದ್ದಿತ್ತು. ತಕ್ಷಣ ಆಕೆ ಅರ್ಜುನನಿಗೆ ಫೋನ್ ಮಾಡಿದ್ದಳು. ಆದರೆ ರಿಂಗ್ ಇರಲಿಲ್ಲ. ಪದೇ ಪದೇ ಆಕೆ ಫೋನ್ ಮಾಡುತ್ತಲೇ ಇದ್ದಳು. ಈ ನಡುವೆ ಜುಲೈ ಹದಿನೆಂಟರ ಬೆಳಗ್ಗೆ ಒಮ್ಮೆ ಆತನ ಫೋನ್ ರಿಂಗ್ ಆಗಿದ್ದು, ಆತ ಇನ್ನೂ ಸತ್ತಿಲ್ಲ ಎಂದು ಕೃಷ್ಣಪ್ರಿಯ ನಂಬಿದ್ದಾಳೆ. ಆ ನಂಬಿಕೆ ಹುಸಿಯಾಗದಿರಲಿ ಎಂದು ಇಡೀ ಕೇರಳದ ಜನತೆ, ಕನ್ನಡಿಗರು ಪ್ರಾರ್ಥಿಸುತ್ತಿದ್ದಾರೆ.